ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ನಾಳೆ ರವಿವಾರ 27-4-2025ರಂದು ಧಾರವಾಡ ನಗರದ ಕಲಾಭವನದಲ್ಲಿ ಭೀಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ನಗರದಲ್ಲಿ ಇಂದು ಬೈಕ್ ರ್ಯಾಲಿಯನ್ನು ಕೆಸಿಡಿ ವೃತ್ತದಿಂದ ಆರಂಭಗೊಂಡು ಕಲಾಭವನ ವೃತ್ತ, ಅಂಜುಮನ್ ವೃತ್ತ, ಶಿವಾಜಿ ವೃತ್ತ, ಕೆಸಿಸಿ ಬ್ಯಾಂಕ್ ಮಾರ್ಗವಾಗಿ ಕಲಾಭವನಕ್ಕೆ ಬಂದು ತಲುಪಿ ಕಲಾಭವನ ಮುಂಭಾಗದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು.
ಬಾ ದಿವಾಣ,
ಒಂದ್ ಮಿನಿಟ್ ಪ್ಲೀಸ್.
ಹಿಂದೆ ಬರಲಿ ಎಲ್ಲ.
ಡಾಕ್ಟರ್
ತಡ್ರಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ರ ಜಯಂತ್ಯೋತ್ಸವದ ನಿಮಿತ್ತ ಧಾರವಾಡ ಜಿಲ್ಲೆಯಾದ್ಯಂತ ಭೀಮೋತ್ಸವವನ್ನು ಆಚರಣೆ ಮಾಡಲಾಗ್ತಿದೆ. ಈ ನಿಮಿತ್ತ ಈ ದಿವಸ ಕೆಸಿಡಿ ಸರ್ಕಲ್ ಇಂದ ಧಾರವಾಡ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಡಾಕ್ಟರ್ BR Ambedkar ಅವ್ರ ಮೂರ್ತಿವರೆಗೆ ರ್ಯಾಲಿ ಮಾಡಿ ಅಲ್ಲಿ ಮಾಲೋತ್ಸವವನ್ನು ಮಾಡಲಾಗ್ತದೆ. ನಾಳೆ ಭಾನುವಾರ ಮಧ್ಯಾಹ್ನ ಒಂದು ರ್ಯಾಲಿ ಮಾಡ್ತಾ ಇದೆ. ನಗರಗಳಲ್ಲಿ ಟ್ಯಾಬ್ಲೋಡ್ಗಳು ಬರ್ತಾ ಇದ್ದಾವೆ, ಕಲಾ ತಂಡಗಳು ಬರ್ತಾ ಇದ್ದಾವೆ. ಅದಾದ ನಂತರ ಸಾಯಂಕಾಲ 4 ಗಂಟೆಯಿಂದ ಬೃಹತ್ ಪ್ರಮಾಣದಲ್ಲಿ ಕಲಾಮಂದಿರದ ಆವರಣದಲ್ಲಿ ಒಂದು ಭೀಮೋತ್ಸವ ಕಾರ್ಯಕ್ರಮವನ್ನು ಎಲ್ಲ ಸಂಘಟನೆಗಳು, ಜನಪರ ಸಂಘಟನೆಗಳು ಮತ್ತು ದಲಿತ ಸಂಘಟನೆಗಳನ್ನು ಏರ್ಪಡಿಸಿದ್ದಾರೆ. ಆ ಕಾರ್ಯಕ್ರಮ ಅದು ಒಂದು ಓನ್ಲಿ ದಲಿತರಿಗೆ ಮಾತ್ರ ಸೀಮಿತದಲ್ಲ. ಡಾಕ್ಟರ್ BR Ambedkar ಅವರು ನಮಗೆ ಸಂವಿಧಾನ ಬರೆದು ನಮಗೆ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ನಾನು ಇಲ್ಲಿ ನಿಂದ್ರಕ್ಕೆ, ನಾನು ಯೂನಿಫಾರ್ಮ್ ಹಾಕಕ್ಕೆ ಕಾರಣ ಡಾಕ್ಟರ್ BR Ambedkar ಅವರು. ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ಎಲ್ಲರಿಗೂ ಕೋರ್ಕೊಳ್ತೀನಿ. ಮತ್ತೆ ಪೊಲೀಸ್ ಇಲಾಖೆಯಿಂದ ಏನೇನು ಬಂದೋಬಸ್ತ್ ಮಾಡ್ಕೋಬೇಕಾಗಿದೆ, ನಿನ್ನೆ ನಾವು ಸಂಘಟನೆ ಕಡೆಯಿಂದ ಎಲ್ಲ ಮಾಹಿತಿ ತೆಗೆದುಕೊಂಡಿದ್ವಿ. ವೆಂಕಟೇಶ್ ಹೆಬ್ಬಾಲ್ ಅವರು, ಬಕಾಯಿ ಅವರು, ದೊಡ್ಡಮನಿ ಅಣ್ಣವರು, ಎಲ್ಲರ ಕಡೆಯಿಂದ ನಾವು ಮಾಹಿತಿ ತೆಗೆದುಕೊಂಡಿದ್ವಿ. ಈ ಕುರಿತು ನಾವೆಲ್ಲ ಬಂದೋಬಸ್ತ್ ಮಾಡ್ತಾ ಇದ್ವಿ. ಯಾವುದೇ ಸಮಸ್ಯೆ ಆಗಲಾರ್ದಂಗೆ, ಸಾರ್ವಜನಿಕ ತೊಂದರೆ ಆಗಲಾರ್ದಂಗೆ, ಮತ್ತೆ ಕಾರ್ಯಕ್ರಮಕ್ಕೆ ತೊಂದರೆ ಆಗಲಾರ್ದಂಗೆ ರಕ್ಷಣೆಯನ್ನು ನಾವು ಪೊಲೀಸ್ ಇಲಾಖೆಯಿಂದ ಕೊಡ್ತೀವಿ. ಧನ್ಯವಾದಗಳು.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ vimotsav ಕಾರ್ಯಕ್ರಮಕ್ಕೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ vimotsav ಕಾರ್ಯಕ್ರಮಕ್ಕೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ BR Ambedkar ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
जोर से बोलो, प्यार से बोलो,
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ.
जोर से बोलो, प्यार से बोलो,
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ.
ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ
Ready ready ready.
Start. ತಡ್ ತಡ್ರಿ, ಅಲ್ಲೇ ಗಾಡಿ ತಡ್ರಿ ತಡ್ರಿ. ಕೆಳಗೆ ಕೆಳಗೆ ಮಾಡ್ರಿ. ಓ ತಡ್ ತಡ್ ತಡ್ರಿ.
ರೆಡಿ.
ತಡ್ರಿ ತಡ್ರಿ.
ರೆಡಿ ರೆಡಿ.
ಸ್ಟಾರ್ಟ್. ತಡ್ ತಡ್ರಿ, ಅಲ್ಲೇ ಗಾಡಿ.